ಈಗ ಆಶಯ ನುಡಿ. ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಕಲಬುರಗಿ.
ಇವತ್ತಿನ ಈ ಸಮಾರಂಭದ ವೇದಿಕೆ ಮೇಲೆ ಮತ್ತು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಅನಂತ ಶರಣು ಶರಣಾರ್ಥಿಗಳು. ಬಂಧುಗಳೇ, ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಇದೇ ಮೊದಲ ಬಾರಿಗೆ ಕಲಬುರಗಿಯ ಕನ್ನಡ ಭವನದ ಅಂಗಳದೊಳಗೆ ನಡೀತಿರ್ತಕ್ಕಂಥ ಕಲಬುರಗಿ ಜಿಲ್ಲಾ ಪ್ರಥಮ ತತ್ವಪದ ಸಾಹಿತ್ಯ ಸಮ್ಮೇಳನ ಬಹುಶಃ ಇದು ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ಒಂದು ಹೊಸ ಉತ್ಸಾಹ, ಒಂದು ಹೊಸ ಚೈತನ್ಯವನ್ನ ಖಂಡಿತವಾಗಿ ಮೂಡಿದೆ ಅನ್ನೋ ಮಾತನ್ನ ಬಹಳ ಅಭಿಮಾನದಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ತತ್ವಪದಗಳು ಅಂತಂದ್ರೆ ನಮ್ಮ ಬದುಕಿಗೆ ಮಾರ್ಗದರ್ಶನ ಕೊಡುವ ಸಾಹಿತ್ಯ. ತತ್ವಪದಗಳು ಅಂತಂದ್ರೆ ಈ ನಾಡಿಗೆ ಒಂದು ಹೊಸ ಬೆಳಕು ಕೊಟ್ಟಿರ್ತಕ್ಕಂಥ ಸಾಹಿತ್ಯ. ತತ್ವಪದಗಳು ಅಂತಂದ್ರೆ ಯಾರಿಗೆ ಧ್ವನಿ ಇರ್ಲಿಲ್ಲೋ, ಯಾರಿಗೆ ಶಕ್ತಿ ಇರ್ಲಿಲ್ಲೋ, ಆ ಎಲ್ಲ ವ್ಯಕ್ತಿಗಳಿಗೆ ಶಕ್ತಿ ಧ್ವನಿ ಆಗಿರ್ತಕ್ಕಂಥ ಸಾಹಿತ್ಯ ಅದು ತತ್ವಪದ ಸಾಹಿತ್ಯ. ತತ್ವಪದ ಸಾಹಿತ್ಯಗಳು ಅಂತಂದ್ರೆ ನಮ್ಮ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನ ಅಳವಡಿಸ್ಕೊಡ್ತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಕ್ಕಂಥ ಸಾಹಿತ್ಯ ಯಾವ್ದಾದ್ರೂ ಇದ್ರೆ ಅದು ತತ್ವಪದ ಸಾಹಿತ್ಯ ಅನ್ನೋ ಮಾತನ್ನ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇನ್ನೊಂದು ಬಹಳ ದೊಡ್ಡ ಖುಷಿಯಾಗಿರ್ತಕ್ಕಂಥ ಸಂಗತಿ ಏನು ಅಂತಂದ್ರೆ ಕಲಬುರಗಿ ಜಿಲ್ಲೆ ತತ್ವಪದಕಾರರ ತವರೂರು, ತವರಿನ ನೆಲ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಕಾರಣಕ್ಕಾಗಿ ನಮ್ಮ ನೆಲದ, ನಮ್ಮ ವಿಶೇಷವಾಗಿ ನಮ್ಮ ಶ್ರೇಷ್ಠ ನೆಲದ ಸಂಪತ್ತು ಯಾವುದು ಅಂತಂದ್ರೆ ಅದು ತತ್ವಪದ ಅಂತಕ್ಕಂಥ ಮಾತನ್ನ ಹೇಳಲೇಬೇಕಾಗ್ತದೆ. ಆ ನೆಲದ ಸಂಪತ್ತಾಗಿರ್ತಕ್ಕಂಥ ಆ ತತ್ವಪದಗಳನ್ನ ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ಕೊಡಬೇಕಾಗಿರ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಕಾರಣಕ್ಕಾಗಿನೇ ಈ ಸಮ್ಮೇಳನ ಇವತ್ತು ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಬಂಧುಗಳೇ, ಇವತ್ತು ಒಂದು ಕಡೆ ಚುನಾವಣೆ ಕಾವಿದೆ, ಒಂದು ಕಡೆ 43-44 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದೆ, ಅದರ ಮಧ್ಯದಲ್ಲೂ ಕೂಡ ಒಂದು ಕಡೆ ಏನೋ ಒಂದು ಕಡೆ ಬೇಜಾರಿದೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವರಾಜ್ ಅಂಡಿಗೆ, ಬಹಳ ಕ್ರಿಯಾಶೀಲ ವ್ಯಕ್ತಿ ಶಿವರಾಜ್ ಅಂಡಿಗೆ ಅವರಿಗೆ ಒಂದೇನೋ ಅಕಸ್ಮಾತ್ ಆಗಿ ಒಂದು ಅಪಘಾತ ಆಗಿರೋ ಸಂದರ್ಭದೊಳಗೆ ಅವರ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ತೀರಾ ಅನಿವಾರ್ಯ ಮತ್ತು ಅಷ್ಟೇ ಸಂದಿಗ್ಧ ಸಂದರ್ಭದ ಪರಿಸ್ಥಿತಿಯೊಳಗೆ ಈ ಸಮ್ಮೇಳನ ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಬಹುಶಃ ಅವರು ಏನೋ ಈ ಸಮ್ಮೇಳನದಲ್ಲಿ ಬಹುಶಃ ಅವರು ಇರದೇ ಇರೋ ಕಾರಣಕ್ಕಾಗಿ ಅವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಆದ್ರೂ ಕೂಡ ಈ ಸಮ್ಮೇಳನ ಇವತ್ತು ವಿಶೇಷವಾಗಿ ಮಡಿವಾಳಪ್ಪನ ಆಶೀರ್ವಾದ ಅವ್ರ ಮೇಲಿಂದ 2-3 ದಿವಸದೊಳಗೆ ಅವರು ಮತ್ತೆ ಕನ್ನಡದ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ ಅಂತಕ್ಕಂಥ ಬಹಳ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಾರ್ಥನೆ ನಾನು ಕಡಕೋಳ ಮಡಿವಾಳಪ್ಪನಲ್ಲಿ ಸಲ್ಲಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಯಾಕಂತಂದ್ರೆ ಬಂಧುಗಳೇ, ಇವತ್ತು ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ 2.5 ವರ್ಷಗಳಿಂದ ಈ ಕಲಬುರಗಿಯೊಳಗೆ ಒಂದು ಹೊಸ ಸಂಚಲನವನ್ನ ಮೂಡಿಸುವ ನಿಟ್ಟಿನೊಳಗೆ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯನ್ನ ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ಬಹಳ ದೊಡ್ಡ ಕನಸನ್ನು ಇಟ್ಟುಕೊಂಡು ಈ ಕನ್ನಡ ಭವನದ ಅಂಗಳಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದೊಳಗೆ ಆ ಕ್ಷಣವನ್ನ ಸಾರ್ಥಕಗೊಳಿಸುವ ನಿಟ್ಟಿನೊಳಗೆ ವರ್ಷದ 365 ದಿವಸಗಳು ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಆಲೋಚನೆಗಳನ್ನ ಇಟ್ಟುಕೊಂಡು ಒಂದು ವಿಭಿನ್ನವಾಗಿರ್ತಕ್ಕಂಥ ಪ್ರಯೋಗದೊಂದಿಗೆ ಕಾರ್ಯಕ್ರಮ ಮಾಡಿಕೊಂಡು ಬರ್ತಾ ಇದ್ದು ಬಂಧುಗಳೇ. ಒಟ್ಟಾರೆಯಾಗಿ ಇವತ್ತು ವಿಶೇಷವಾಗಿ ಯಾರು ಈ ಸಮಾಜಕ್ಕಾಗಿ ದುಡಿದಿದ್ದಾರೋ, ಯಾರು ತಮ್ಮ ಇಡೀ ಬದುಕನ್ನು ಈ ಸಮಾಜಕ್ಕಾಗಿ ಮೀಸಲಿಟ್ಟು ಈ ಸಮಾಜವನ್ನ ಒಂದು ಹೊಸ ಪಥದತ್ತ ತೆಗೆದುಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಗಳನ್ನ, ಮಹಾತ್ಮರನ್ನ ಈ ಸಮಾಜಕ್ಕೆ ಪರಿಚಯಿಸ್ತಕ್ಕಂಥ ಬಹಳ ಪ್ರಾಮಾಣಿಕವಾದ ಪ್ರಯತ್ನವನ್ನ ಇವತ್ತು ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇಂಥ ಸಾಂದರ್ಭಿಕ ಸಮ್ಮೇಳನಗಳನ್ನ, ಇಂಥ ಸಾಂದರ್ಭಿಕವಾಗಿರ್ತಕ್ಕಂಥ ಸಂದರ್ಭಗಳನ್ನ ಬಳಸಿಕೊಂಡು ಇಂಥ ಕಾರ್ಯಕ್ರಮದ ಮೂಲಕ ಇವತ್ತು ಅಂತ ಸಾರವನ್ನ, ಅಂತ ನಿಜವಾದ ತಿರುಳನ್ನ ಈ ಸಮಾಜಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇವೆ ಬಂಧುಗಳೇ. ಒಟ್ಟಾರೆಯಾಗಿ ಆಡ್ತಕ್ಕಂಥ ಮಾತುಗಳು ಜಾಸ್ತಿ ಇದ್ರು ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಈ ನಾಡು ಕಂಡ ಒಬ್ಬ ಶ್ರೇಷ್ಠ ಲೇಖಕರು, ಸಂಸ್ಕೃತಿ ಚಿಂತಕರಾಗಿರ್ತಕ್ಕಂಥ ಇವತ್ತು ಮಲ್ಲಿಕಾರ್ಜುನ್ ಕಡಕೋಳಣ್ಣವರ ಮಾತುಗಳನ್ನ ನಾವೆಲ್ಲ ಕೇಳಬೇಕಾಗಿರುವ ಹಿನ್ನೆಲೆಯೊಳಗೆ ಒಟ್ಟಾರೆಯಾಗಿ ಈ ತತ್ವಪದಗಳನ್ನ, ತತ್ವಪದಕಾರರನ್ನ, ತತ್ವಪದ ಸಾಹಿತ್ಯವನ್ನ ಜೀವಂತವಾಗಿಟ್ಟುಕೊಂಡು ಹೋಗಬೇಕಾಗಿರ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ಪರಿಷತ್ತಿನ ಮೇಲೆ ಇದೆ ಬಂಧುಗಳೇ. ಯಾಕಂತಂದ್ರೆ ಇವತ್ತು ತತ್ವಪದಕಾರರು ಬಹಳ ದೊಡ್ಡ ಕೆಲಸವನ್ನ ಈ ನೆಲದೊಳಗೆ ಮಾಡಿ ಹೋಗಿರ್ತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಬೇಕಾಗ್ತದೆ. ಯಾವ ಮೂಢನಂಬಿಕೆ, ಜಾತಿ ವ್ಯವಸ್ಥೆ, ಹೀಗೆ ಹಲವಾರು ಅನಿಷ್ಟ ಪದ್ಧತಿಗಳನ್ನ ಈ ಸಮಾಜದಿಂದ ಮುಕ್ತಗೊಳಿಸಬೇಕನ್ನೋ ಬಹಳ ದೊಡ್ಡ ಕನಸನ್ನ ಇಂಥ ಮಹಾತ್ಮರು ಇಟ್ಟುಕೊಂಡಿದ್ರು. ಆದ್ರೆ ಅಂತ ಕನಸನ್ನ ಇವತ್ತಿಗೂ ಕೂಡ ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ನೋವಿನ ಮಾತು ಕೂಡ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಆ ಕಾರಣಕ್ಕಾಗಿ ಈ ಸಮಾಜವನ್ನ ಒಂದು ವೈಚಾರಿಕ ನೆಲೆಗಟ್ಟಲ್ಲಿ ಸಮಾಜವನ್ನ ಕಟ್ಟಿದ್ರೆ ಮಾತ್ರ ಅಂತ ಮಹಾತ್ಮರಿಗೆ ನಿಜವಾದ ಗೌರವ ಕೊಟ್ಟಂತ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ. ಯಾಕಂತಂದ್ರೆ ಇವತ್ತು ನಾವೆಲ್ಲ ಬಹುತೇಕರು ಇವತ್ತು ಸ್ವಾರ್ಥವನ್ನ ಇಟ್ಟುಕೊಂಡು ಈ ಸಮಾಜದೊಳಗೆ ಬದುಕನ್ನ ನಡೆಸ್ತಿರ್ತಕ್ಕಂಥ ಸಂದರ್ಭ ನಾವು ಇವತ್ತು ಅನೇಕ ಕಡೆ ಕಾಣ್ತಾ ಇದ್ದೀವಿ. ಒಂದು ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಈ ಸಮಾಜದೊಳಗೆ ಎಂತ ಬರವನ್ನ ಎದುರಿಸ್ತಾ ಇದ್ದೀವಿ ಅಂತಂದ್ರೆ ಬಹುಶಃ ಏನೋ ಒಂದು ಕಡೆ ನೀರಿನ ಬರ ಇವತ್ತು ಎದುರಿಸ್ತಾ ಇದ್ದೀವಿ. ಅದು ಏನೋ ಒಂದು ತಿಂಗಳು ಎರಡು ತಿಂಗಳ ನಂತರ ಅದು ನಿವಾರಣೆ ಆಗ್ಬೋದು. ಇವತ್ತು ಬಹುಶಃ ದವಸ ಧಾನ್ಯಗಳ ಬರ ಇದ್ರೆ ಬಹುಶಃ ಒಂದೆರಡು ತಿಂಗಳಲ್ಲಿ ನಿವಾರಣೆ ಆಗ್ಬೋದು. ಆದ್ರೆ ಎಂತ ಬರವನ್ನ ಎದುರಿಸ್ತಾ ಇದ್ದೀವಿ ಅಂತಂದ್ರೆ ಮನುಷ್ಯತ್ವದ ಬರವನ್ನ ಇವತ್ತು ನಾವು ಎದುರಿಸ್ತಾ ಇದ್ದೀವಿ ಬಂಧುಗಳೇ. ಆ ಮನುಷ್ಯತ್ವದ ಬರವನ್ನ ನಮ್ಮಿಂದ ಹೊರ ಹೋಗ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳ ಕಡೆ ನಾವೆಲ್ಲ ಮುಖ ಮಾಡಬೇಕು. ಇಂಥ ಮಹಾತ್ಮರ ಚಿಂತನೆಗಳನ್ನ ಮೈಗೂಡಿಸ್ಕೊಂಡ್ರೆ ಮಾತ್ರ ಒಂದು ಹೊಸ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಇವತ್ತು ಬಹುತೇಕರು ಇವತ್ತು ಹಣ ಗಳಿಸೋದ್ರಲ್ಲಿ ತಮ್ಮ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಒಂದು ಕಡೆ ಕಾಣ್ತೀವಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ತಕ್ಕಂಥ ನಿಟ್ಟೊಳಗೆ ಇವತ್ತು ಜೀವನವನ್ನು ಸಾಗಿಸ್ತಿರ್ತಕ್ಕಂಥ ಒಂದು ಕಡೆ ವ್ಯಕ್ತಿಗಳನ್ನ ಒಂದು ಕಡೆ ಕಾಣ್ತೀವಿ. ನಮ್ಮ ಶರಣರಾಗಿರ್ತಕ್ಕಂಥ ಈಶ್ವರ ಮಂಟ್ರು ಒಂದು ಯಾವತ್ತೂ ಒಂದು ಮಾತನಾಡ್ತಾರೆ ಬಂಧುಗಳೇ, ಈ ದೇಶಕ್ಕೆ, ಈ ಸಮಾಜಕ್ಕೆ ವಿದ್ಯಾವಂತರ ಅವಶ್ಯಕತೆ ಅಷ್ಟೊಂದಿಲ್ಲ ಬಂಧುಗಳೇ. ಈ ಸಮಾಜಕ್ಕೆ ವಿದ್ಯಾವಂತರ ಅವಶ್ಯಕತೆ ಅಷ್ಟೊಂದಿಲ್ಲ. ಅವಶ್ಯಕತೆ ಯಾರ್ದಿದೆ ಅಂತಂದ್ರೆ ಹೃದಯವಂತರ ಅವಶ್ಯಕತೆ ಈ ಸಮಾಜಕ್ಕೆ ಬಹಳಷ್ಟಿದೆ ಅಂತಕ್ಕಂಥ ಮಾತನ್ನ ನಮ್ಮ ಶರಣರು ಯಾವತ್ತೂ ಹೇಳ್ತಾ ಇದ್ರು. ಅಂತ ಹೃದಯ ಶ್ರೀಮಂತಿಕೆಯನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಳೋಣ. ಯಾಕಂತಂದ್ರೆ ಈ ಸಮಾಜದೊಳಗೆ ಬಹುಶಃ ಎಂತ ಒಂದು ಕಷ್ಟಕರವಾಗಿರ್ತಕ್ಕಂಥ ಸಮಾಜದೊಳಗೆ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ಬಹುಶಃ ಯಾರ ಬಡವರಿದ್ದಾರೋ ಅವ್ರ ಕಡೆ ನಾವು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಯಾರು ಊಟ ಮಾಡಿದಾರೋ, ಯಾರು ಹೊಟ್ಟೆ ತುಂಬಿದೆಯಲ್ಲ ಅವ್ರನ್ನೇ ಊಟ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾರು ನಿಜವಾಗ್ಲೂ ಯಾರಿಗೆ ಹಸಿವಿದೆಯಲ್ಲ ಹಸಿದವರಿಗೆ ಅನ್ನ ಹಾಕುವ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮನುಷ್ಯ ಧರ್ಮ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂತಂದ್ರೆ ಈ ಸಮಾಜಕ್ಕೆ ಒಂದಿಷ್ಟಾದ್ರೂ ಕೂಡ ಒಂದೊಳ್ಳೆ ಕೊಡುಗೆಯನ್ನು ಕೊಡೋದ್ರ ಮೂಲಕ ಇಂತಹ ಮಹಾತ್ಮರಿಗೆ ನಿಜವಾದ ಗೌರವ ತಂದು ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಈ ನಾಡಿಗೆ ದುಡಿದಿರ್ತಕ್ಕಂಥವ್ರನ್ನ ಸದಾಕಾಲ ಸ್ಮರಿಸ್ಕೋಣ. ಈ ಸಮಾಜಕ್ಕಾಗಿ ತಮ್ಮ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಸದಾಕಾಲ ಸ್ಮರಿಸುವುದರ ಮೂಲಕ ನಾವು ಕೂಡ ಇತಿಹಾಸದ ಪುಟಗಳಲ್ಲಿ ಸೇರುವ ನಿಟ್ಟೊಳಗೆ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋಣ. ಈ ಸಮಾಜದೊಳಗೆ ಒಂದೊಳ್ಳೆ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಸಮ್ಮೇಳನಕ್ಕೆ ಒಂದೊಳ್ಳೆ ಸಾಥನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಲ್ಯಾಣ ಕುಮಾರ್ ಸಂಗವಿ ಅಣ್ಣವರಿದ್ದಾರೆ, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಲವಂತರಾಯ ಗೌಡ ನಮ್ಮ ಬಿರಾದರ ಅಣ್ಣವರಿದ್ದಾರೆ, ಇವತ್ತು ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಚನ್ನಮಲ್ಯ ಹಿರೇಮಠ ಅಣ್ಣವರಿದ್ದಾರೆ. ಬಹುಶಃ ಅವರೆಲ್ಲರ ಸಹಕಾರದಿಂದ ಇಂಥ ಒಂದು ಸಮ್ಮೇಳನ ನಡೆಸಲಿಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಬಲವಾದ ಆಶೀರ್ವಾದ ಮಾಡಿರ್ತಕ್ಕಂಥ ಕಡಕೋಳ ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಆಶೀರ್ವಾದದಿಂದ ಬಹುಶಃ ಈ ಮಟ್ಟದೊಳಗೆ ಸಮ್ಮೇಳನ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಬಹಳ ಭಕ್ತಿಯಿಂದ ಈ ಸಂದರ್ಭದಲ್ಲಿ ಹೇಳಿ, ಚಿಗ್ರಾಳಿ ಶ್ರೀಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನ ನಮ್ಮ ಬದುಕಿನ ಉಸಿರಾಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಈ ಸಮಾಜದಲ್ಲಿ ಒಂದು ಹೊಸ ವಾತಾವರಣ ನಿರ್ಮಿಸಬೇಕನ್ನುವ ಬಹಳ ದೊಡ್ಡ ಕನಸನ್ನು ಇಟ್ಟುಕೊಂಡು ಹಗಲಿರುಳು ದುಡಿತಿರ್ತಕ್ಕಂಥ ನಮ್ಮ ಸಿಗ್ರಾಳಿ ಶ್ರೀಗಳು ಕೂಡ ಮಾತುಗಳನ್ನ ನಾವೆಲ್ಲ ಕೇಳೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಾಯಂಕಾಲ 6:30 ಗಂಟೆವರೆಗೂ ನಡೀತಕ್ಕಂಥ ಈ ಸಮ್ಮೇಳನದೊಳಗೆ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮೂಲಕ ಈ ಸಮ್ಮೇಳನಕ್ಕೆ ಮತ್ತಷ್ಟು ಬಲ ತುಂಬತಕ್ಕಂಥ ಕೆಲಸ ನಿಮ್ಮ ಮೂಲಕ ಆಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಮ್ಮೇಳನದ ಯಶಸ್ವಿಗಾಗಿ ಕಳೆದ 15 ದಿವಸಗಳಿಂದ ನಿರಂತರವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಇವತ್ತು ಶ್ರಮಿಸ್ತಾ ಇದ್ದಾರೆ. ಆ ಎಲ್ಲ ಕೈಗಳಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನ ಹೇಳಿ, ಮಾಧ್ಯಮದ ಮಿತ್ರರು ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಒಂದು ಹೊಸ ಬೆಳಕು ಕೊಡ್ತಕ್ಕಂಥ ಕೆಲಸ ನಮ್ಮ ಮಾಧ್ಯಮದ ಮಿತ್ರರು ಮಾಡ್ತಾ ಇದ್ದಾರೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಬರ್ತಕ್ಕಂಥ ದಿವಸಗಳಿಗೆ ನಾವೆಲ್ಲರೂ ಕೂಡಿ ಈ ಕಲಬುರಗಿ ಜಿಲ್ಲೆಯನ್ನು ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ವಾತಾವರಣ ಮೂಡಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇವತ್ತು ಯಡ್ರಾಮಿ ತಾಲೂಕು ಇರ್ಬೋದು, ಜೇವರ್ಗಿ ತಾಲೂಕು ಇರ್ಬೋದು, ಇವತ್ತು ಬೇರೆ ಬೇರೆ ತಾಲೂಕಿನಿಂದ ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಿಮಗೆ ವಿಶೇಷವಾದ ಧನ್ಯವಾದ ನಾನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ.